ಇದೇನಪ್ಪ ಹುಬ್ಬಳ್ಳಿ ಇಪ್ಪತ್ತ? ಛ, ಹುಬ್ಬಳ್ಳಿ ಇಪ್ಪತ್ತು ಹೆಂಗಿರ್ತದ? ನನಗೂ ತಲೆ ಸುದ್ದಿದ್ದಂಗಿಲ್ರಿ. ನಿನ್ನೆ ಹುಬ್ಬಳ್ಳಿಯಲ್ಲಿ ಜನಬೀಡಿದ ಪ್ರಬಲವಾದ ಈ ಕಮರಿ ಪ್ಯಾಟೆಯಲ್ಲಿ ಎರಡು ಪ್ರಬಲವಾದ ಕೋಮಿನವರ ಮಧ್ಯೆ ನಡೆದ ಘರ್ಷಣೆ ಬಾರಿ. ನಾಲ್ಕು ಜನರಿಗೆ ಚೂರಿ ಇರ್ತವೆಂದು ಮೃತಪಟ್ಟಿದ್ದರು. ಆರು ಜನರಿಗೆ ತೀರ ಗಂಭೀರ ಗಾಯಗೊಂಡವೆಂದು, ಮೂರು ಜನರ ಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ ಎಂದು ಆಸ್ಪತ್ರೆಯ ಮೂಲದಿಂದ ತಿಳಿದು ಬಂದಿದೆ. ಛೇ ಛೇ ಛೇ, ಇವು ಎರಡೂ ಇವು ಮೂರು ಈ ಪ್ರಪಂಚದಿಂದ ದೂರ ಆದಂಗೆ ತೆಗಿರಿ. ಅಲ್ಲ, ಈ ಕಮರಿ ಪ್ಯಾಟ್ಯಾಗ ಹೇಳೋರು ಕೇಳೋರು ಯಾರೂ ಇಲ್ಲೇನಂತೀನಿ. ಗವ್ವ ಪೀನಿ ಕುಡಿಯೋದು, ಹಿಂಗೆ ರೋಡ್ ತುಂಬ ಜೋಲಿ ಹೊಡ್ಕೊ ತಿರ್ಗೋದು, ಯಾರಿಗಾರ ಹಾಯೋದು, ಹಾಯಿಸ್ಕೊಂಡು ನಾವು ಎಡವಟ್ಟು ನನ್ನ ಮಗ ಎದ್ರ ತೆಗೆದು ನಾಲ್ಕು ಇವೇ ಕೇಸ್ ಭಾಳ ಆಗ್ಯಾವ ನೋಡ್ರಿ.
ಬಂದ್ರೆ ಮಾವನ ಬುಲೆಟ್ ಗಾಡೆ, ಹೇ ಪಡು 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 ಪಡು, ಹೇ ಪಡು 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 ಪಡು, ಹೇ ಪಡ. ಕಾಲೇಜ ಹುಡುಗರ ಪಿಕಿ ಪಿಕಿ ನೋಡ್ತಾ ಮನದಾಗ ಆಗತೈತಿ ಧಡ ಧಡ ಧಡದ, ಮನದಾಗ ಆಗತೈತಿ ಧಡ ಧಡ ಧಡದ. ಮಾವ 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 ಬುಲೆಟ ಮಾವ, ಮಾವ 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 ಬುಲೆಟ ಮಾವ. ಅಡಂಗಿಲ್ಲೇನ? ಇದ್ರ ಹೆಣ ಯಾತ್ಲಿ ಹೋಗದ್ ಬಂದ್ ಹುಗ್ಗಿ ಉಣ್ಲಿ, ಸೊಡೆ ಲಾಡ ಕಟ್ಲಿ, ನೆತ್ತಿ ಬಾರ್ಗಡೆ ಬೆಳಿಲಿ, ಇನ್ನು ಹುಡ್ದಾರ ಗುಪ್ಪು ತುಂಬಲಿ, ಮುಂಡಾ ಮುಚ್ಚಿ ದಂಡಿ ದಾರಿ ಹರ್ಲಿ. ಯಾವಲ ಏ
ಏ ಯಾಪರಿ ಬಂದ್ ಹೈದೆ ನನ್ನ ಕಣ್ಣಿಗೆ ಕತ್ತಲು ಗೂಡ್ಸ್ದಂಗಾತು ನೋಡು.
ನನಗ ನೀವು ಗಂಟು ಬೀಳ್ತಿರೋ, ನಿಮಗ ನಾ ವರ್ಷಕ್ಕೊಮ್ಮೆ ಬಂದ್ ಗಂಟು ಬೀಳ್ತೀನೋ, ನನಗ ತಿಳಿವಲ್ದಾಗೈತಿ. ಏ ಚಂದ್ರು, ನಾನು ಮಾತಾಡಕರ ಬಿಡೋ ನೀನ್ ಹೆಣ ಎತ್ಲಿ.
ಅಲ್ಲ ಅಲ್ಲ
ನನಗೂ ಹಂಗಾಗಕತ್ತೈತು. ನೀ ಹಾದಿ ಅಂತೇಳಿ ಬಿಟ್ಟಿನಿ, ಬ್ಯಾರೆ ಯಾವ್ರ ಹಾದಿದ್ದ ಬಾಯನ ಹಲ್ಲು ಕೆಳ ಬೀಳಂಗ ಒಂದ ಒಂದ್ ತಗದ ತಗದ್ ಕೊಡ್ತಿದ್ದೆ.
ಅಲ್ಲ, ನನ್ನ ಮೈಯಾಗಿನ ನರ ಎಲ್ಲ ಸಳ್ಳದ ನೋಡ. ಮತ್ತ ಯಾಪರಿ ಹಾಯ್ದ ನಿನ್ನ ಗಾಬದ ಎಮ್ಮೆ ಹಾಯ್ದಂಗ.
ನಿನಗ್ ಹೇಳಕತ್ತೀನಲ್ಲೋ, ನನಗೂ ಹಂಗಾಗಕತ್ತೈತಿ. ನೀ ಹಾದಿ ಅಂತ ಬಿಟ್ಟಿನಿ, ಬ್ಯಾರೆ ಯಾವ್ರ ಹಾದಿದ್ದ ನಿಚ್ಚಳ ಮಾಡ್ತಿದ್ದೆ ಇವತ್ ನಾನು.
ಒಟ್ಟು ನಾವು ದಿನ ಬಂದು ಹಿಂಗ ಹಾಯ್ದ್ರ ನಡೀತಾಯ್ತು ಅನ್ಬಾರ್ದ ಮತ್ತ.
ಓಯ್, ದಿನ ಹಿಂಗ ಹಾಯಕ್ ಬಂದ್ ಸತ್ ಗಿತ್ತಿ ಹೋಗ್ಯೋ ನೀನ್ ಹಣ ಎತ್ಲಿ. ಏನ ಇವತ್ತು ನೋಡ್ಲಾರ ಹಾದಿ ಅಂತ ಸುಮ್ಮ ಬಿಟ್ಟಿ ನಿನ್ನ ನಾನ.
ಒಟ್ಟು ಹೋಲಿ ಬಿಡು ಚನ್ನಿ, ಬಾಗಲಾಗ ಗಂಟೆ ಹಿಡ್ಕೊಂಡು ಇತ್ತಲಾಗ ಹೊಂಟಿಯಲ್ಲ, ಊರಿಗೀರ್ ಬಿಡಕ್ ನಿಂತೇನು ಮತ್ತ?
ಚಿನ್ನ, ನನ್ನ ಒಮ್ಮೆ ನೋಡಿ ಮಾತಾಡು. ಹಾ, ಕಣ್ಣ ಕಣ್ಣಿಟ್ ನೋಡಿ ಮಾತಾಡ. ಹಂಗ ನಾ ಯಾಕೆ ಊರ್ ಬಿಡ್ಲು ನಿನ್ ಹೆಣ ಎತ್ಲಿ? ಬಟ್ಟಿ ತಗೊಂಡ್ ಹಳ್ಳಕ್ ಹೊಂಟೀನಿ ಹೋಗ್ಯಾಕ? ಯಾಕ ನನ್ನ ಬಗ್ಗೆ ಬಾಳ ಚಿಂತೆ ಮಾಡಕತ್ತಿಲ್ಲ ನೀನು?
ಯಾಕೂ ಇಲ್ಲ, ನಾನು ಹಂಗ ಕೇಳಿದ, ನಿನ್ನ ಕೂಡ ಜಳಕ ಮಾಡಕ್ ಹಳ್ಳಕ್ ಬರ್ಬೇಕಂತ ಮಾಡಿದ, ಅದಕ್ಕ ಕೇಳಿದ.
ಅಂಕಲ್ ತಿಂಡಿ ನೋಡ್ರಿ ಎಟ್ಟೈತಿ ನಡು ರಾತ್ರಿಯಾಗ. ನೀ ಜಳಕ ಮಾಡೋದಂದ್ರ ದಿನ ನನ್ನ ಮುಂದೆ ಜಳಕ ಮಾಡ್ತೇನೆ ಜೋಕುಮಾರ ನೀನ್. ಯಾಕ ಮನಸ್ನಾಗ ಒಂದ ನಮ್ನಿ ಕುದ್ಯಾಕತೈತೆ ನಿನಗ?
ಏ ಎಷ್ಟು ಸಿಟ್ಟಿಗೆ ಬರ್ತಿಯಲ್ಲ ಮಳ್ಳಿ, ನಾ ಏನೋ ಹಂಗ ಕೇಳಿದ.
ಹಂಗ ಕೇಳಕತ್ಯ ಹೊಂಟ ಬಿಟ್ಟೆ ನೀನೀಗ. ನೀವ ಬ್ಯಾಸತ್ತ ಬಂದಾನ ಮಾವ. ಹೋಗುದ್ ಹೋಗ್ತಿ, ಏಯ್ ನನ್ನ ನೋಡಿಲೆ, ಹೋಗುದ್ ಹೋಗ್ತಿ, ಒಂದು ಚೆನ್ನಾಗಿ ಹುರುಪಿಗೆ ಎಬ್ಬಿಸಿ ಹೋಗಲ್ಲ.
ಹಾ, ಮನಗಂಡ ಹಾಡು.
ಬಾಲ ಹೋಗೋಣ.
ಸಿಟ್ಟಾಕ ಸುಕುಮಾರಿ ಹಿಂಗ್ ಹಾಕಬೇಡ ಗಂಟ ಮಾರಿ, ಸಿಡುಕಿನ ಸಿಂಗಾರಿ ಸಿಟ್ಟು ತಡ್ಕೋರ ಬೈಯಾರಿ. ಹೇ ಸಿಟ್ಟಾಕ ಸುಕುಮಾರಿ ಹಿಂಗ್ ಹಾಕಬೇಡ ಗಂಟ ಮಾರಿ, ಸಿಡುಕಿನ ಸಿಂಗಾರಿ ಸಿಟ್ಟು ತಡ್ಕೋರ ಬೈಯಾರಿ. ಸೊಂಟೈತಿ ಬಲು ಭಾರಿ ಮುತ್ತು ಕೊಡ್ಲೇನ ಒಂದು ಹುಡುಗಿ, ಮಾಡಬೇಡ ಅಳಮಾರಿ ಬಂಗಿದ್ವಿ ಜಪ್ಪು ಒಂದು ಸಾರಿ. ಹೇ ನನ್ನ ಬಂಗಾರಿ ನಿಂದೆಲ್ಲ ಹೌಹಾರಿ, ಚಿಂತಾಕ ನಗು ಒಂದು ಸಾರಿ. ಹೋಗಬೇಡ ನೀ ಜಾರಿ ನೋಡಬೇಡ ಹಿಂಬಾರಿ, ಸಿಟ್ನಾಗ ಕಾಣ್ತೈತಿ ಭಾರಿ.
ಬೇಕು ಅಂದಂಗ ಸಾಕು ಅನ್ನಂಗ ನಿನ್ನ ಆಸೆಯೆಲ್ಲ ತೀರಿಸ್ತೀನಿ. ನಾಲ್ಕು ಮಂದಿನ ಚಂದ ನಿನ್ನ ಮನಸ್ಸು ಮೆಚ್ಚಂಗ ಪ್ರೀತಿ ಮಾಡಿ ತೋರಿಸ್ತೀನಿ. ಗೆಲ್ಲುವ ಹಂಚಿಕೆ ಹಾಕಬೇಡ, ಇಲ್ಲದ ಬಡಿವಾರ ಬಡಿಬೇಡ, ನೀ ಚೂರ್ ಸರಳಲ್ಲ ಹೆಣ್ಣು ತಿಳಿನಿ. ಏ ಕಾಡಬೇಡ ಸುಮ್ಮಕ, ಹೋಗು ನಡಿ ಸಿನಿಮಾಕ. ಕಾಡಬೇಡ ಸುಮ್ಮಕ, ಹೋಗು ನಡಿ ಸಿನಿಮಾ. ಸುಳ್ಳ ಸುಳ್ಳ ಮಾಡಬೇಡ ಮಾಡದಿ ಮಾಕ. ಊದಿ ಊದಿ ಹದ ಮಾಡಿ ನೀವು ಒಪ್ಪಕ ಬರಬೇಡ. ಊರಗೆಲ್ಲ ಸುದ್ದಿ ಮಾಡಿ ನೀ ಕಬ್ಬೆತ್ತಿ ಹೋಗಬೇಡ. ಈ ಹೆಣ್ಣೈತಿ ಹಠ ಮಾರಿ ಆಗಬೇಡ ಚಿಮಾರಿ, ಏಕಿನಿ ಹತ್ತೆಂಟು ಸಾರಿ. ನೋಡಬೇಡ ಬೀರಿ ಬೀರಿ ಮಾಡಬೇಡ ಕಿರಿಕಿರಿ, ಇಡೀ ನಿಮ್ಮ ನಿದಾರಿ. ಲಾರ ಲಲ್ಲ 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 ಲಲ್ಲ.
ಸಾಕಲ್ಲ, ಇನ್ ಮುಗೀತಲ್ಲ.
ಮತ್ತೆ ಯಾವಾಗಾರ ಭೇಟಿ ಆಗೋನು, ನಾ ಇನ್ನ ಬರುತ್ತೇನೆ.
ಹೆಂಗದ ನೋಡ್ರಿ ದರ್ಶನ, ನನಗ ಗಂಟು ಬೀಳ್ತಾರ ಹೊಸರು ಬಂದ್ ಬಂದ್. ಅಲ್ಲ ಚಂದ್ರು ನನ್ ನೋಡಣ ಇತ್ತಿರ್ಲಾಗ ಒಂದ್ ನಮ್ನಿನ ಮಾಡಕತ್ತಾನ. ಯಾಕೆ ಮಾಡಕತ್ತಾನ ಯಾರಿಗ ಬಂದ ಬಿಟ್ರಲ್ಲ ಯಾರೋ ಇವ್ರು. ಇದೇನ ಯವ್ವ ನನ್ನ ನೋಡಕತ್ತ ಕಣ್ಣ ಕಣ್ಣಿಟ್ಟ.
ಜಯ ಗುರುವೇ ನಮಃ.
ಜೈ ಸಿಕ್ಕಿದೆ ಶಿವ ನಮಃ.
ಜಯ ಶಿವಶಂಕರ.
ಜೈ ಅಲಕ್ ನಿರಂಜನ್, ಜೈ ಅಗಡ್ ಬಗಡ್
ಜಯ
ಏಯ್!
ಭೋಲೆನಾಥ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವ, ಓಂ ನಮಃ ಶಿವ.
ಉತ್ತರ್ ದುಗ್ಗು ದುರ್ಗೋ ನುಂಗ್ಲಿ ಯಾವ ಯಾವ ಮೂಳುಗಳು ಮೈ ಮೇಲೆ ಬರಾಕತ್ ಬಿಟ್ಟಾವಲ್ಲ, ಯಾವ ನಮ್ನಿ ಬರಾಕತ್ತಾವ? ಹೇ ಹೇ ದೊಡ್ಡ ಸ್ವಾಮಿಗಳು ಕಣ್ಣಂಗ ಕಾಣಕತ್ತಾರ. ಯಪ್ಪ ನಮಸ್ಕಾರ ರೀ ಯಪ್ಪ, ಆಶೀರ್ವಾದ ಮಾಡ್ರಿ ದೌಡ.
ಏ ನಿನ್
ಓಂ ನಮಗಾನಂದಂ ಮಹಾನಂದಂ ಚಿದಾನಂದಂ ಓಂ ನಮ ಶಿವಾಯ.
ಚೆನವ, ನಿನಗ ನೋಡಿದ ಕೂಡ್ಲೆ ಮಾಡ್ಯಾರವ ಅವರು
ಓಯ್, ಏನ್ ಮಾಡ್ಯಾರ?
ಆಶೀರ್ವಾದ ಆಶೀರ್ವಾದ.
ಹೌದ್ರೇ ಗುರುಗಳ?
ಹೌದು,
ಹೌದು,
ಅಲ್ಲ, ಏನಂತ ಆಶೀರ್ವಾದ ಮಾಡಿದ್ರಿ?
ದೀರ್ಘ ಸುಮಂಗಲಿ ಭವತ್ ಮಾಡಿಬಿಟ್ಟು.
ಯಪ್ಪ ಯಪ್ಪ, ನೀವು ಸಿಕ್ಕಿದ್ ನನ್ನ ನಸೀಬ ನೋಡ್ರಿ, ಇವತ್ ನಸೀಬನ ತೆಗಿತ್ ನಂದು.
ತೆರಿಲಾರ್ದ ಏನ್ ಮಾಡ್ತದವ? ಇಂಥ ದೊಡ್ಡ ತಪಸ್ವಿಗಳು ನಿನಗ್ ಸಿಕ್ಕಾರ ಅಂದ ಬಳಕ ಇವತ್ತು ನಿಂದು ತೆರೆದ ಬಿಡ್ತು
ಏನು ಯಪ್ಪ?
ನಸೀಬ.
ಹಾ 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 ಗುರುಗಳ, ನಿಮ್ ಊರ್ ಯಾವ್ದ್ರಿ? ಎಲ್ಲಿಂದ ಬಂದಿರಿ? ಯಾವ ಊರಿಂದ?
ನಾವು ಎಲ್ಲಿರ್ತೀವ ಅದೇ ಊರವ.
ಈ ಕಡೆ ಎಲ್ಲಿ ಹೊಂಟಿರಿ?
ಸುಡಗಾಡ್ಕ
ನಾವು ಜೀವನದಾಗ ಭೋಗ್ಯ ಭಾಗ್ಯವ ತೆರೆದು ಸನ್ಯಾಸಿ ಆದವರು.
ಇನ್ನು ಉದ್ದಾಯ್ತವ ನೀನ್ ಹಣ ಎತ್ಲಿ.
ನಮ್ಮ ಶರೀರವನ್ನು ದಂಡಿಸಿ ಘೋರ ತಪಸ್ಸು ಮಾಡಿ ಶಿವನ ಸಾಕ್ಷಾತ್ಕಾರ ಮಾಡಿಕೊಂಡವರು. ಅಖಂಡ ಹನ್ನೆರಡು ವರ್ಷ ಅಡ್ ಅನ್ನ ನೀರು ಬಿಟ್ಟು ಮುತ್ತಿಗುಡ್ಡದಲ್ಲಿ ಕುಳಿತು ಅಷ್ಟು ಸಿದ್ಧ ಸಂಪಾದಿಸಿಕೊಂಡವರು. ಮುಂದ ಭಕ್ತ ಹೀಗೆ ಹೊಂಟಿದಳವ ಗಣಗಾಪುರಕ.
ಗಣಗಾಪುರ್ ಕೊಂಟಿರಿ?
ಗಣಗಾಪುರ ಹೊಂಟಿದ ಗಣಗಾಪುರಕ.
ಯಪ್ಪ, ನಿಮ್ಮಂತವ್ರ ಆಶೀರ್ವಾದ ಸಿಕ್ಕಿದ್ದು ನನ್ನ ಪುಣ್ಯ ನೋಡ್ರಿ. ಅಲ್ಲ, ಹಂಗು ಹಿಂಗು ಸಿಕ್ಕಿರಿ, ಆಶೀರ್ವಾದ ಮಾಡ್ರಿ. ನಿಮ್ಮ ದಯದಿಂದ ನನ್ನ ಚಿಂತೆ ದೂರ ಆಗ್ಲಿ ಅಪ್ಪ.
ಆ ನಿನ್ನ ಚಿಂತಿ ದೂರ ಮಾಡಕ್ಕಂತೆ ಕೂತಿ ನೋಡವ.
ನಿನ್ನ ಚಿಂತೆ ದೂರ ಆಗೋದು ಅಷ್ಟೇ ಅಲ್ಲವ, ನಿನಗ ಮುಂದೆ ಹಿಂಗಾತದ ಹೇಳ್ತಾರ ನಮ್ಮ ಗುರುಗಳು.
ಅಲ್ಲ, ಆ ವಾ, ನನ್ನ ಮನಸ್ಸಿನ ಚಿಂತೆ ಅವ್ರಿಗೆ ಗೊತ್ತಾಗ್ಬಿಟ್ಟೈತ್ರ ಈಗ.
ಏ ಗೊತ್ತಾಗದ ಅಷ್ಟೇ ಅಲ್ಲ, ನಿಂದ ಮುಂದೆ ಹಿಂಗ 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 ಅಂತದ ಹೇಳ್ತಾರ ಅವ್ರು.
ಇವ ನೋಡಿ ಹಿಂಗ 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 ಆಗ್ತೈತೆ ಅಂತ. ಆ ಹೌದ್ರ್ಯಾ
ಹೌದು, ಮತ್ತ
ಹೌದವ, ಹೌದು ಹೌದು. ಹೇಳಿ
ಯಪ್ಪ, ಅಂತೂ ನಿಮ್ಗೆಲ್ಲ ಗೊತ್ತಾಗೈತೆ ಅಂತೀರಿ, ಬಾಳ ಚಲೋ ಆಯ್ತು. ಮತ್ತೆ ನನ್ನ ಮನಸ್ನಾಗ ಆ ಚಂದ್ರದ ಬಗ್ಗೆ ಮಾಡ್ಕೊಂಡಿದ್ದು ಏನಾಗ್ತೈತೆ ಅಂತ ಗಡ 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 ಹೇಳೇ ಬಿಡ್ರಲ್ಲ.
ಬಾಗ್ ಹಿಡ್ಕೋವ
ಏ ಏನ
ಗುರುಗಳ ಪಾದ ಪಾದ.
ಹಂಗಂದ್ರೆ ಹಿಡ್ಕೋ ಕೆತ್ತಿದ ಕೈಯಪ್ಪ, ನಾನು ಒಮ್ಮೆ ಹಿಡ್ಕೊಂಡ್ ನೀ ಬಿಡಂಗ ಇಲ್ಲ, ಹಿಡ್ಕೋತೀನಿ ತಡ್ರಿ.
ಮತ್ತೇನ್ ತಿಳ್ಕೊಂಡಿ? ಏ ಯವ್ವ ಪಾದ, ಯವ್ವ ಪಾದ.
ಶಿಷ್ಯ,
ಗುರುಗಳ
ಈ ಬಾಲ್ಯಗೆ ನಮ್ಮ ನಿಯಮವನ್ನು ತಿಳಿಸೋ.
ಏ ಬಾಲಿ ಕಮನ್ ಬಾ ಇಲ್ಲಿ ನೋಡು.
ಓ
ಮೊದಲು ನಿನ್ನ ಹೆಸರು ಏನು, ನಿನ್ನ ವಯಸ್ಸೆಷ್ಟು?
ಮುಂದ್ ಹೋಗ್ಬೇಡ ಯಪ್ಪ, ಹಿಂದೆ ಇರು ಯಪ್ಪ, ಮುಂದ್ ಹೋಗ್ಬೇಡ ಬಾಳ.
ಹಿಂಗ ನಮ್ಮ ಗುರುಗಳಗ ದಾರಿ ಮೇಲೆ ನಿಂತು ಭವಿಷ್ಯ ಕೇಳಂಗಿಲ್ಲ.
ಯಾಕ್ರಿ?
ಯಪ್ಪ, ಅವ್ರು ಎಲ್ಲಿ ಬಾ ಅಂತಾರ ಅಲ್ಲೇ ಬರ್ತೀನಿ, ಅಲ್ಲಿ ಬರಕ್ ರೆಡಿನ ಅದೀನಿ ನಾನು.
ಹಿಂಗ ನೋಡು, ಮೊದಲ ಸರಿಯಾಗಿ ನಿನ್ನ ಹೆಸರು ಹೇಳು, ನಿನ್ನ ವಯಸ್ಸು ಎಷ್ಟು ಅನ್ನೋದನ್ನ ಮೊದಲು ಹೇಳು.
ಹಾ
ಅದ್ರ ಮ್ಯಾಲ ನಮ್ಮ ಗುರುಗಳು ಕೂಡ್ಸೋದು ಕಳೆಯೋದು ಕೂಡ್ಸೋದು ಕಳೆಯೋದು ಮಾಡಿ ಗಣಿತ ಹಾಕಿ ನಿನಗೆ ಮುಂದೆ ಹಿಂಗ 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 ಆತದಂತ ಹೇಳ್ತಾರೆ ನಮ್ಮ ಗುರುಗಳು.
ಹೌದ್ರ್ಯಾ?
ಹೌದು,
ನನ್ನ ಹೆಸರ್ಯಾ? ನನ್ನ ಹೆಸರು ಚೆನ್ನೂರಿ.
ನಿನ್ನ ವಯಸ್ಸೆಷ್ಟವ?
ಆ, ನನ್ನ ವಯಸ್ಸು ಒಂದು ಹದಿನೇಳು ಹದಿನೆಂಟು ಇರ್ಬೇಕ್ರಿಪ್ಪ.
ಒಳ್ಳೇದವ. ನಾಳೆ ನಿನ್ನ ಹೆಸರಿನಲ್ಲಿ ಪೂಜೆ ಮಾಡ್ತೀನಿ.
ಹೌದು,
ನಿನ್ನ ಕೆಲಸ ಏನದ ಅಂತ ನಾ ತಿಳಿದು ಹೇಳ್ತೀನಿ ನಿನಗ.
ನೀವು ನಾಳೆ ಎಲ್ಲಿರ್ತೀರಪ್ಪ?
ಸುಡಗಾಡ್ದಾಗಿರ್ತೇವು.
ಸುಡ್ಗಾಡ್ದಾಗ?
ಹೌದು
ಯಪ್ಪ, ಸತ್ ಮ್ಯಾಗ ಹೋಗೋ ಜಾಗ ಅದು. ನೀವು ಬದುಕಿದಾಗ ಹೋಗ್ತೀನಿ ಅನ್ನಕತ್ತೀರಲ್ಲ.
ಹೌದು ಹೌದವ, ಎಲ್ಲರಿಗೆ ಸತ್ತ ಮ್ಯಾಲ ಅಲ್ಲಿಗೆ ಒಯ್ದ್ರ ನಾವು ಜೀವಂತಿರಾಗ ಅಲ್ಲಿಗೆ ಹೊಂಟೀವಿ ನೋಡು.
ಅಲ್ಲ, ಜೀವಂತಿರಾಗ ಯಾಕಲ್ಲಿ ಹೊಂಟಿರಿ ನೀವು?
ಯಾಕಂದ್ರ ಈಗ ಇಲ್ಲಿರಲ್ಲ ನಮ್ಮ ಗುರುಗಳು, ಇವರು ಜೀವಂತ ಸಮಾಧಿ ಆಗವ್ರ. ಅದಕ್ಕೆ ಅವ್ರು ಯಾವಾಗ ಘಟಕ್ ಅಂತಾರ ಗೊತ್ತಾಗಲ್ಲ. ಅದಕ್ಕಂದು ನಾವು ಬ ಮೊದಲ ಮುಂದಾಲೋಚನೆ ಮಾಡಿ ಒಂದು ಕುಣಿ ತೆಗ್ಯಾಕ ನಿಂತೀನವ.
ಸಮಾಧಿ ಯಾಕೆ ಹೊಂಟಾರ್ಯಾ?
ಹ್ಞೂ
ಅದಕ್ಕೆ ಯಾಕೆ ನೀವು ಇಷ್ಟು ವಿಚಾರ ಮಾಡಕತ್ತೀರಿ? ನಮ್ಮೂರಾಗ ಇಷ್ಟು ಮಂದಿ ಅದಾರ, ಕುಣಿ ತೆಗಿಯಕ್ಕೆ ಯಾರು ವಲ್ಲಂತೀರನ್ಪ?
ಏ
ಏ, ಎಲ್ಲಾರು ಮುಂದ ಅದಾರ ಅವ್ರು.
ಬರ್ತಾರವ ಬರ್ತಾರ. ಇಂಥ ದೊಡ್ಡ ತಪಸ್ವಿಗಳು ಜೀವ ಬಿಟ್ಟ ಬಳಕ ಬರ್ಲಾರ್ದ ಏನ್ ಮಾಡ್ತಾರ? ಆದರೂ ಅವಸರದಾಗ ಕುಣಿ ಸೈಜ ಹೆಚ್ಚ ಕಮ್ಮ ಆಗ್ಬಾರ್ದು ನೋಡು. ಅದಕ್ಕ ನಮ್ಮ ಗುರುಗಳದು ಮ್ಯಾಲಿಂದ ಹಿಡಿದು ತಳಗಿನ ತಕ್ಕ, ಮಗ್ಗಲ್ಕಿನ ಹಿಡಿದು ಈ ಮಗ್ಗಲ್ಕಂತಕ್ಕ ಸೈಜ್ ಹಿಡಿದು ನಾನ ಒಳಗೆ ಕುಂಡ್ಸೋದು ತೆಗ್ಯೋದು ಕುಂಡ್ಸೋದು ತೆಗ್ಯೋದು ಮಾಡಿ ಕುಣಿ ಹೊಡ್ಯಾಕ ನಿಂತೀನಿ ನೋಡು.
ಆಯ್ತು ಬಿಡ್ರಿ. ನಾ ನಾಳೆ ಎಲ್ಲಿ ಬರ್ಬೇಕ್ರಿ ಯಪ್ಪ? ನೀವ್ ಎಲ್ಲಿ ಇರ್ತೀರಿ?
ಶಿಷ್ಯ
ನಮ್ಮ ಗುರುಗಳು ಕುಣಿ ಇಲ್ಲೇ ತೆಗ್ಯಾಕ ನಿಂತೀವಿ ಅಂದ ಬಳಕ ನಮ್ಮ ಠಿಕಾಣಿ ಇಲ್ಲೇ ನೋಡವ ಈಗ.
ಅಯ್ಯಯ್ಯ, ನೀವು ನಮ್ಮ ಊರಾಗಿರೋದು ನನಗೆ ಬಾಳ ಖುಷಿ ಆಯ್ತು ನೋಡ್ರಿ.
ಆ ಈಗ ನಾವ್ ಇನ್ನ ಪಾದ ಈಗ ಇಟ್ಟಿವ, ಇನ್ನು ಮುಂದೆ ನೋಡ್ಕೋತ ಹೋಗು ನಮ್ಮ ಗುರುಗಳ ಪವಾಡ ಇನ್ನ ಏನೇನೇನೇನ್ ಆಗ್ತಾವಂತ.
ಶಿಷ್ಯ ಸಾಕು, ನಿಲ್ಲಿಸೋ ನಿನ್ನ ಹಾಳ ಹರಟವನು.
ಗುರುಗಳ
ಸರಿ ಹಿಂದಕ್ಕೆ ಭಕ್ತ ಬಾ ಮುಂದಕ್ಕೆ.
ಅಪ್ಪಣೆ ಗುರುಗಳು.
ಎಲ್ಲಿಗ್ರಿ? ಯಾಕ್ರಿ ಗುರುಗಳ?
ನಿನ್ನ ಪ್ರೀತಿಸಿದ ಹುಡುಗನ ಹೆಸರು ಸರಿಯಾಗಿ ಹೇಳಿಬಿಡು.
ಅಯ್ಯಯ್ಯ, ಅವನ ಹೆಸರು ಕೇಳಾಕತ್ತೀರೇನ?
ಹೌದ್ರಾ? ಹೇಳ. ಅವನ ಹೆಸರು ಚಂದ್ರಕುಮಾರ್ ರೀ.
ಅವನ ವಯಸ್ಸೆಷ್ಟು?
ಒಂದ್ ಇಪ್ಪತ್ತೈದು ಇರ್ಬೇಕ್ರಿ.
ಹಾ, ಅವ್ರ ಅಡ್ಯಾಳಗ ನೀ ಅಲ್ಲೇ ಇದ್ದೇನವ?
ಹಂಗ್ಯಾಕ್ ಮಾತಾಡಕತ್ತೀರಿ ನೀವು? ಅವ ನನ್ಕಿಂತ ಮೊದಲ ಹುಟ್ಟ್ಯಾನ್ರಿ.
ಇಲ್ಲ ಅಲ್ಲ, ಕರೆಕ್ಟ್ ಇಪ್ಪತ್ತೈದು ಅಂತ ಹೇಳ್ದಿಲ್ಲ, ಅದಕ್ಕೆ ಕೇಳ್ದವ.
ಏನೋ ಅಂದಾಜ್ ಮ್ಯಾಗ ಹೇಳ್ದಾರ ನಾನು. ಮತ್ತ
ಶಿಷ್ಯ, ಸ್ವಲ್ಪ ಸುಮ್ಮನೆ ನಿಲ್ಲು.
ಅಪ್ಪಣೆ ಗುರುಗಳ.
ನಿನ್ನ ಪ್ರೀತಿಸಿದ ಹುಡುಗನ ಹೆಸರೆಷ್ಟು?
ಹೆಸರೆಷ್ಟು?
ಪ್ರೀತಿಸಿದ ಹುಡುಗನವು ಪ್ರ ಮನಸಾರೆ ಪ್ರೀತಿಸ್ತೀವಾ?
ಹ್ಞೂ ರೀ ಅಪ್ಪ, ನನಗಿತ್ತಿತ್ಲಾಗಿ ಅವ್ನು ನೋಡ್ದ ಕೂಡ್ಲೇನ ನನಗೊಂದ್ ನಮ್ನಿ ಸೊಂಟದ ಕುಟ್ಟಾಡ್ಸ್ದಂಗ ಆಗಾಕತ್ತೈತ್ರಿ.
ಅಬ್ಬ ಬ ಬ ಬ ಬ, ಇದು ಒಂದು ನಮೂನೆ ಪ್ರೀತಿ ಐತಪ್ಪ ಅಲ್ಲವ?
ಆ
ಹಂಗ ನಿನಗ ಒಳಗ ಕಡ್ಡಿ ಆಡ್ಸ್ದಂಗ ಆಗ್ತದೇನವ?
ಹ್ಞೂ ರೀ.
ಹೌದು,
ಅಯ್ಯ, ಅವಂಗೂ ಒಂದ್ ನಮ್ನಿ ಹಂಗ ಆಗಾಕತ್ತೈತ್ರಿ. ಇತ್ತಿತ್ಲ ನನ್ ನೋಡಣ ಅವನು ಒಂದ್ ನಮ್ನಿನ ಮಾಡಕತ್ತಾನ. ಆದ್ರೆ ಏನ್ ಮಾಡೋದು, ಅವಂಗೂ ಹೇಳಕ್ ಧೈರ್ಯ ಇಲ್ಲ, ನನಗೂ ಹೇಳಕ್ ಧೈರ್ಯ ಇಲ್ಲ. ಮನಸ್ನಾಗ ಇಟ್ಕೊಂಡು ಒದ್ದಾಡಕತ್ತೀವ್ರಿ. ನಿಮ್ಮ ಪುಣ್ಯದಿಂದ ನಾವಿಬ್ರು ಒಂದಾದ್ವಿ ಅಂದ್ರ ಈ ಜನ್ಮ ಪೂರ್ತಿ ನಿಮ್ ಸೇವೆ ಮಾಡ್ಕೊತಿರ್ತೀನ್ರಿ ಅಪ್ಪ.
ಮಾಡ್ತಾರವ ಚೆನ್ನವ, ಮಾಡ್ತಾರ. ಒಮ್ಮ ನಮ್ಮ ಗುರುಗಳು ಮನಸ್ಸು ಮಾಡಿದ್ರಂದ್ರ ಮುಗಿದೋಯ್ತು, ಯಾವುದಕ್ಕೂ ಖುಷಿ ಹೋಗಂಗಿಲ್ಲ ನೋಡು. ಆದ್ರ ನಮ್ಮ ಗುರುಗಳ ಹತ್ರ ಮಾಡಿಸ್ಕೊಳ್ಳೋರು ಮಾತ್ರ ಅವ್ರು ಹೇಳ್ದಂಗ ನಡ್ಕೋಬೇಕು.
ವಾ, ನಾ ಅವ್ರು ಹೇಳ್ದಂಗ ನಡ್ಕೋತೀನ್ರಿ.
ಆಗಲಿ, ನಿನ್ನ ಮನದಾಗ ಆಸೆ ಏನೇ ಇದ್ದರೂ ತಿಳಿದು ಹೇಳುತ್ತೀನಿ. ಸ್ವಲ್ಪ ಖರ್ಚು ಬರ್ತದವ
ಖರ್ಚು ಬರತ್ತಾ? ಎಷ್ಟು ಬರ್ತೈತ್ರಿ ಖರ್ಚು?
ಶಿಷ್ಯ.
ಹಾ ಗುರುಗಳ,
ಈ ಪೂಜೆಗೆ ಖರ್ಚು ಎಷ್ಟು ಬರುವುದು ತಿಳಿಸಿ ಹೇಳು ಆಕೆಗೆ.
ಅದಕ್ಕೆ ಅದಕ್ಕೇನು ಖರ್ಚು ಬಹಳ ಬರಂಗಿಲ್ಲವ.
ಎಷ್ಟ್ ಬರ್ತೈತ್ರಿ?
ಏ ಅದಕ್ಕೇನು ಖರ್ಚು ಬಹಳ ಬರಂಗಿಲ್ಲವ.
ಹಾ,
ನೋಡು, ನಮ್ಮ ಗುರುಗಳು ಪೂಜಾಕ ಕೂತಾಗ ಅವರ ಜೀವಾತ್ಮನ ಬ್ರಹ್ಮರಂಧ್ರಕ್ಕೆ ಏರಿಸ್ತಾರವ. ಬ್ರಹ್ಮರಂಧ್ರಕ್ಕ ಆ ಹೊಳ್ಳಿ ಆ ಜೀವಾತ್ಮವನ್ನ ಮರಳಿ ತಮ್ಮ ದೇಹದಾಗ ಬಿಡುವ ತನಕ ನಾವು ದೀಪ ಹಚ್ಬೇಕು, ಅದಕ್ಕೆ ಎಣ್ಣೆ ಹಾಕಬೇಕು, ಮತ್ತ ಊದ್ಬತ್ತಿ, ಹೂವ, ಕಾಯಿ, ಕರ್ಪೂರ ಇದು ಇದ್ದುದ ಒಂದು ಐದಾರು ನೂರು ರೂಪಾಯಿ ಆಗ್ಬೋದು
ಐದಾರು ನೂರ ಆಗ್ತೈತ್ರಿ.
ಅಟ್ಟೆ.
ಇಲ್ ಬಿಡ್ರಿ, ನನ್ನ ಹತ್ರ ಅಷ್ಟಿಲ್ರ, ನನ್ನ ಹತ್ರ ಎರಡ್ ನೂರು ರೂಪಾಯಿ ಐತ್ರಿ. ಹಿಂಗ್ಯಾಕ್ ಮಾಡ್ತೈತಿ ಯವ್ವ ಸ್ವಾಮಿ ಕಂಡೈತಿಲ್ ರೊಕ್ಕ ಎಂದರ. ಅಲ್ಲ, ಇದು ಇಟ್ಕೋರ್ಯಾ, ಇನ್ನೊಂದ್ಸರಿ ಸಿಕ್ಕಾಗ ಮುನ್ನೂರು ರೂಪಾಯಿ ಕೊಡ್ತೀನಿ ತಂದು.
ಆಯ್ತವ.
ಹಾ, ನಾ ಇನ್ನು ಹೋಗಲ್ರ? ನಾ ಇನ್ನು
ಐ,
ಪತಾಸ್.
ಶಿಷ್ಯ
ಯಪ್ಪ, ಅದೆಲ್ಲ ಬಿಳಿಸ್ ಗಿಳಿಸಿ ಮತ್ತೆ ಮನಿ ತೊಗೊಂಡ್ ಹೋಗಿಗಿ ಅದು.
ದೀರ್ಘ
ನೋಡವ, ಮೊದಲ ನಮ್ಮ ಗುರುಗಳ ಪಾದಕ್ಕೆ ಬೀಳು. ಇವ್ ನಾವು ನಮ್ಮ ಪಾದೇನು ಕಾಲು ಹಣಿ ಹಚ್ಚ ಪಾದಲ್ಲ ತಿಳ್ಕೊಂಡೆ ನಿಮ್ಮ ಮಗ. ಬರೀ ಯಾವತ್ತ ಶಿಷ್ಯ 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 ಅಂತ.
ಇವ ಉಪೇಂದ್ರ ಮಾಡಕ್ ಮಾಡ್ದಂಗ ಮಾಡಕ್ ಬಿಟ್ಟಾನ. ಯಪ್ಪ, ನಾ ಇನ್ನು ಹೋಗ್ಬರ್ಲ, ಆಶೀರ್ವಾದ ಮಾಡ್ರಿ.
ದೀರ್ಘ ಸುಮಂಗಲಿ ಬಾ.
ಸ್ವಾಮಿ ಕಾಲ್ ಎತ್ತೈತಿ ಕಾಲ್ ಎತ್ತೈತಿ ಮಾಡಕತ್ತನ ಆಶೀರ್ವಾದ. ಏ ಹೊಸತನ ಐತ್ ಬಿಡ್ರಿ ನಿಮ್ ಹತ್ರನು. ಅಲ್ಲ, ನಾ ಹೇಳಿದ್ ಮರಿಬೇಡ್ರಿ ಮತ್ತ.
ಏ ಮರೆಯಲ್ಲ ಮರೆಯಲ್ಲ ಮರೆಯಲ್ಲ.
ನಾ ಇನ್ ಹೋಗ್ ಬರ್ಲ್ರಿ.
ಏ ಹೋಬಾ ಹೋಬಾ.
ಬಾ ಜೋಡಿ ಆಡ ಹೋಗ್ಬಲ್ರಿ. ಪಪ್ಪಿದೆ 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 ಬಾರೋಲು ಬಾರೋಲು, ಪಪ್ಪಿದೆ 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 ಬಾರೋಲು ಬಾರೋಲು, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ.
ಏ ಏ ಮಗನ, ಆಕೆ ಅವಾಗೆ ಹೋಗಿ ಒಂದು ಕಿಲೋಮೀಟರ್ ಆಯ್ತು. ನೆಂತ ಮಗ ಪಾಪಿ ಇದೆ ಪಾಪಿ ಇದೆ ಅಂತ
ಇಲ್ಲ ನೀ ಇದು ಮಾಡುತ್ತೇನು? ಏನು ಮಾಡುತ್ತೆ ಪಪ್ಪಿ?
ಒಂದ್ ಕಿಲೋಮೀಟರ್ ಆಯ್ತು ಹೋಗಿ.
ಲೇ ಲೇ ಗುರುಗಳ ಹಂಗ ಮಾತಾಡ್ಬಾರ್ದು ಲೇ ಶಿಷ್ಯ.
ಬಾಪರ ಮಗನ, ನನಗ ಬುದ್ಧಿ ಹೇಳಕೊಂಟೆ ಮಗನ ನೀ.
ಮೇಲ್ನಿತ್ ಮಾತಾಡ್ಲಿ, ಯಾರು ಕೇಳಿದ್ರ ಇಬ್ಬರು ಕೂಡ ಒದ್ದಾರೋ ಮಗನ.
ನಾ
ದೊಡ್ಡದು ನಮ್ಮಿ ಕವಿ ಕಪನಿದು, ಹೆಸರು ಸಣ್ಣದು ಗುಣ ದೊಡ್ಡದು ನಮ್ಮಿ ಕವಿ ಕಪನಿದು. ಹೆಸರು ಸಣ್ಣದು ಗುಣ ದೊಡ್ಡದು ನಮ್ಮಿ ಕವಿ ಕಪನಿದು, ಹೆಸರು ಸಣ್ಣದು ಗುಣ ದೊಡ್ಡದು ನಮ್ಮಿ ಕವಿ ಕಪನಿದು, ನಮ್ಮಿ ಕವಿ ಕಪನಿದು. ಹೆಸರು ಸಣ್ಣದು ಹೆಸರು ಸಣ್ಣದು ಗುಣ ದೊಡ್ಡದು ನಮ್ಮಿ ಕವಿ ಕಪನಿದು.
ಆ
ಸಂಸಾರ ತೊರೆದು ಸನ್ಯಾಸಿಯಾದ್ರ ಪಲ್ಲಕ್ಕಿ ಪುಣ್ಯ ಕಪನೀದು. ಸಂಸಾರ ತೊರೆದು ಸನ್ಯಾಸಿಯಾದ್ರ ಪಲ್ಲಕ್ಕಿ ಪುಣ್ಯ ಕಪನೀದು. ಎಣ್ಣೆ ಬೆಣ್ಣೆ ತುಪ್ಪ ಹೋಳಿಗೆ ಹೊಡೆದು ಸುಣ್ಣಾದ ಕೆಲಸ ಕಪನೀದು. ಎಣ್ಣೆ ಬೆಣ್ಣೆ ತುಪ್ಪ ಹೋಳಿಗೆ ಹೊಡೆದು ಸುಣ್ಣಾದ ಕೆಲಸ ಕಪನೀದು. ಹುಟ್ಟಿನ ಗಣಗಳು ರಟ್ಟಾದ ಮ್ಯಾಲ, ಹುಟ್ಟಿನ ಗುಣಗಳು ರಟ್ಟಾದ ಮ್ಯಾಲ ಮೆಟ್ಟಿನೇಟ ಈ ಕಪನೀದು. ಹೆಸರು ಸಣ್ಣದು ಹಾ, ಹೆಸರು ಸಣ್ಣದು ಗುಣ ದೊಡ್ಡದು ನಮ್ಮಿ ಕಾವಿ ಕಪನೀದು.